Kandlur Marikamba ದೇವಿಯ ಭಕ್ತರಿಗೆಲ್ಲ ಸುಸ್ವಾಗತ, ವಂದನೆಗಳು. ಇದು ಎಂದಿನಂತೆ ನಮ್ಮ ಮಾರಿ ಜಾತ್ರೆ ಆಷಾಢದ ಕಡೆಯ ಮಂಗಳವಾರ ಮತ್ತು ಬುಧವಾರ ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಮತ್ತು ಒಂದು ವಿಶೇಷವಾದ್ದಂದರೆ ಇದು ಮುಸ್ಲಿಂ ಬಾಹುಳ್ಯವಿರುವ ಮಸೀದಿ ಎದುರುಗಡೆ ಮಾರಿ ಗದ್ಗೆ ಇರುವಂಥದ್ದು. ಎಲ್ಲ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಸಹಕಾರದೊಂದಿಗೆ ಇದುವರೆಗೂ ತುಂಬ ವರ್ಷದಿಂದ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಮತ್ತು ಕಳೆದ ವರ್ಷ ದಾಖಲೆಯ ಜನಸಂಖ್ಯೆ, ಅಷ್ಟು ಜನ ಬಂದಿದ್ದರು. ಇದುವರೆಗೆ ಇತ್ತೀಚಿನ ವರ್ಷಗಳಲ್ಲಿ ಅಷ್ಟು ಜನ ಯಾವತ್ತೂ ಬಂದಿಲ್ಲ ಅಷ್ಟು. ಈ ವರ್ಷವೂ ಅದನ್ನು ಮೀರಿಸ್ಬೋದು ಅನಿಸುತ್ತೆ. ಜೊತೆಗೆ ಇಲ್ಲಿ ಬೆಳಗ್ಗೆ ಒಂದು 4, 4:30ಗೆ ಕನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಪೂಜೆ ಶುರುವಾಗಿ ನಂತರ ಇಲ್ಲಿಂದ ಮಾರಿನ ಮೆರವಣಿಗೆಯಲ್ಲಿ ತೊಗೊಂಡೋಗಿ ಅಲ್ಲಿ ಸ್ಥಾಪನೆ ಮಾಡ್ತೀವಿ. ಬೆಳಗ್ಗೆಯಿಂದಾನೇ ಜನ ಇರ್ತಾರೆ, ಎಲ್ಲರೂ ಬರ್ತಾರೆ ಹೋಗ್ತಾರೆ ಆಗತ್ತೆ. ಆಮೇಲೆ ಇಲ್ಲಿ ಬೇವು ಉಡ್ಸೋ ಸೇವೆ ಅನ್ನೋದು ವಿಶೇಷ. ಭಕ್ತರೆಲ್ಲ ಸೇವೆ ಹೇಳ್ಕೊಂಡು ಬೇವು ಉಡ್ಕೊಂಡು ಇಲ್ಲಿಂದ ಅಲ್ಲಿ ಮಾರಿಕಾಂಬ ಗದ್ಗೆವರೆಗೆ ಹೋಗ್ತಾರೆ. ಮತ್ತು ಅಲ್ಲಿ ಮಡ್ಲಿ ಸೇವೆ ಅಂತ ನಡೆಯುತ್ತೆ, ಅದಕ್ಕೂ ಎಲ್ಲ ಭಕ್ತರು ಬರ್ತಾರೆ. ಅವರು ಪ್ರತಿ ವರ್ಷ ಅವ್ರು ಏನು ಹರಕೆ ಹೇಳ್ಕೊಂಡಿರ್ತಾರೆ ಅದೆಲ್ಲ ಅವರು ನೆರವೇರಿ ಸಂತೋಷದಿಂದ ಬಂದು ತಾಯಿ ದರ್ಶನ ಮಾಡಿ ಎಲ್ಲ ಹೋಗ್ತಾರೆ. ಇದು ವರ್ಷ ನೂರಾರು ವರ್ಷದಿಂದ ನಡ್ಕೊಂಡು ಬಂದಿರುವಂಥದ್ದು. ಇದಕ್ಕೆ ಈಗಿನ ಆಡಳಿತ ಆನುವಂಶಿಕ ಆಡಳಿತ ಮುಖ್ಯಸ್ಥರಾದ ಚಂದ್ರಶೇಖರ್ ಜೋಗಿಯವರು ತುಂಬ ಒಂದು ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ತೊಂದರೆ ಇಲ್ಲದೆ ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ನಾನು ಇನ್ನೊಮ್ಮೆ ದೇವಿಲಿ ಬೇಡ್ಕೊಳ್ಳೋದೇನೆಂದರೆ, ತನ್ನನ್ನು ನಂಬಿ ಬರೋ ಭಕ್ತರಿಗೆ ಎಲ್ಲ ಒಳ್ಳೆಯದಾಗಲಿ, ಅವರ ಆಸೆ ಆಕಾಂಕ್ಷೆಗಳೆಲ್ಲ ನೆರವೇರಲಿ ಅಂತ ಬೇಡ್ಕೊತೇನೆ. ನಮಸ್ಕಾರ.
ಅಡ್ಡ ಅಡ್ಡ.